Make growth a habit. Growth ಅನ್ನೋದು ಒಂದು ಸುಮ್ಮನೆ ಒಂದು ಇದಲ್ಲ, Habit ಆಗ್ಬೇಕದು. Every day every day every day every day growth ಆಗ್ಬೇಕು. ಮೀನ್ಸ್ ಟೂ ತೌಸಂಡ್ ಟೂ ನಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ ಕ್ಯಾಪ್ ಹಾಕೊಂಡು ಹಿಂಗೆ ಹಿಂಗೆ ಅಂತ ಇದ್ದೆ ನಾನೇ. ಟೂ ತೌಸಂಡ್ ಟೂ ನಲ್ಲಿ ಸೆಪ್ಟೆಂಬರ್ ಅಲ್ಲಿ I am police constable, ಬರ್ರಿ ಹೋಗ್ರಿ ಅಂತ ಇದ್ದೆ. ನನ್ನ ಸ್ಯಾಲ್ರಿ ಅವತ್ತು ಗೌರ್ಮೆಂಟ್ ಸ್ಯಾಲ್ರಿನ ಹೇಳ್ತಾ ಇರೋದು, ಅಧಿಕೃತ ಸ್ಯಾಲ್ರಿ ಅವಾಗಿನ ಕಾಲದಲ್ಲಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ರು first month salary, three thousand three hundred rupee. ನಂಗೆ ಗೊತ್ತಾಯ್ತು ನನ್ನ ಲೈಫ್ ಇದಲ್ಲ, ನಾನ್ ಹುಟ್ಟಿರೋದು ಹಿಂಗ್ ಅನ್ಕೊಂಡ್ ಹಿಂಗ್ ಅನ್ಕೊಳಕಲ್ಲ, it's not is good ಜಾಬೇ, but ನನಗಲ್ಲ ಅಂತ. ಅದು ಪೊಲೀಸ್ ಕೀಳ್ ಮಾಡ್ತಾ ಇಲ್ಲ ನಾನು, ಇದು ನನಗ್ ಬೇಡ ಅಂತ ಅಂದ್ಕೊಂಡ್ ಆರ್ ತಿಂಗಳಿಗೆ ನಾನು ಹೈಸ್ಕೂಲ್ ಟೀಚರ್ ಆದೆ. ಹೈಸ್ಕೂಲ್ ಟೀಚರ್ ಆದ್ಮೇಲೆ ಅನ್ಸ್ತು ಇದು ನನ್ಗಲ್ಲ ಅಂತ. ಆಮೇಲೆ ಎಕ್ಸಾಮ್ ಬರಿತಾ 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 P U lecturer, P S I, ಅದು ಇದು ಒಂದ್ ಹದಿನೈದು ಹದಿನಾರು ಎಕ್ಸಾಮ್ ಕ್ಲಿಯರ್ ಆಯ್ತು. ಬಟ್ ಅಷ್ಟೊತ್ತಿಗಾಗ್ಲೇ ದೇಹದೊಳಗೆ ಸ್ವಲ್ಪ ಕೊಬ್ಬು ಆಡ್ ಆಗ್ಬಿಟ್ಟಿತ್ತು. ಏನ್ ಕೊಬ್ಬು? ಮನೆ, ಮನೆದೇ ಊಟ, ಮನೆ ಪಕ್ಕದಲ್ಲಿ ಶಾಲೆ. ನಾನು ಓದಿದ ಸ್ಕೂಲ್ಗೆ ಟೀಚರ್ ನಾನು. ಆ ಎಷ್ಟ್ ಹತ್ರ ಅಂದ್ರೆ ನಡ್ಕೊಂಡು ಹೋದ್ರು ಹೇಳ್ದಲ್ಲ, ಐದ್ ನಿಮಿಷಕ್ಕೆ ಹೋಗ್ತೀವಿ, ಐದ್ ನಿಮಿಷಕ್ಕೆ ವಾಪಸ್ ಬರ್ತೀವಿ. ಅವಾಗ ಪಿ ಎಸ್ ಐ ಬಂದ್ರು ಯಾಕ್ ಬೇಕು ಪಿ ಎಸ್ ಐ ಬೇಡ, ಪಿ ಯು ಲೆಕ್ಚರ್ ಬಂದ್ರು ಬೆಳಗಾಂಗೆ ಯಾಕೆ ಹೋಗ್ಬೇಕು, ಪಿ ಯು ಲೆಕ್ಚರ್ ಬೇಡ, high school head master K E S appoint ಆದ್ರೂ ಬೇಡ, ಎಲ್ಲದೂ ಬೇಡ ಬೇಡ. ಹಿಂಗೆ ತಳ್ತಾ ತಳ್ತಾ ಇರೋ ಟೈಮಲ್ಲಿ ಹದಿನೆಂಟರಲ್ಲಿ ಏನೋ ಅಸಿಸ್ಟೆಂಟ್ ಪ್ರೊಫೆಸರ್ ಆದೆ. ಮತ್ತೆ ಅವಾಗ ಅನ್ಸ್ತು ಇದಾದ್ರೂ ಹೋಗೋಣ ಅಂತ ಹೊರಗ್ ಬಂದೆ. ಹೊರಗ್ ಬಂದ್ಮೇಲೆ ನಿಜ ಗೊತ್ತಾಗಿದ್ದು ಪ್ರಪಂಚ ಇದಲ್ಲ, ಬಹಳ ದೊಡ್ಡಕ್ಕಿದೆ ಅಂತ. ಈಗ ಎವ್ರಿ ಡೇ ಎವ್ರಿ ಡೇ ಪ್ರತಿ ದಿನ ನಾವು ಇದಲ್ಲ ಲೈಫ್ ಗ್ರೋತ್, ಇದಲ್ಲ ಲೈಫ್ ಗ್ರೋತ್ ಅನ್ನೋ ಆಟಿಟ್ಯೂಡಿಗೆ ಬಂದಿದೀವಿ. ಅಂದ್ರೆ ಗ್ರೋತ್ ಅನ್ನೋ Habit ಬೆಳೀತು ಅಂತ ಅಂದ್ರೆ ನಿಮ್ಗೆ ಅದೇನು ಮಜಾ ಮಾಡೋದು ಅದು ಇದು ಅನ್ಸಲ್ಲ. ಈಗ ನಾನು ಎಷ್ಟು ಮೂವಿ, ನಿಮ್ಗಿಂತ ಹೆಚ್ಚು ಮೂವಿ ಮ್ಯಾಡ್ ನಾನು, but I missed Rajinikanth movie miss ಮಾಡಿದ್ವಿ. ಅಂಡ್ then ನಮ್ junior N T R movie miss ಮಾಡಿದೆ. ಹೆಚ್ಚು ಕಡಿಮೆ ಜೂನ್ ತಿಂಗಳಿಂದ ಒಂದ್ ಪಿಕ್ಚರ್ ನೋಡಕ್ ಆಗಿಲ್ಲ. ಬಟ್ ಮುಂದೊಂದ್ ದಿನ ಅಂದ್ರೆ ಜನವರಿ ನಂತರ ಫ್ರೀ ಆಗ್ತೀನಿ, ಕುತ್ಕೊಂಡ್ ಹದಿನೈದು ದಿವಸ ಪಿಕ್ಚರ್ ನೋಡ್ತಾನೆ ಕುತ್ಕೊಂಡ್ಬಿಡ್ತೀನಿ. ಹಂಗೆ ಕೆಲವು ಹ್ಯಾಪಿನೆಸ್ ನ ಪೋಸ್ಟ್ಪೋನ್ ಮಾಡೋದು, ನಿಮ್ ಪ್ಲಾನ್ ಮಾಡ್ಕೊಳ್ಳೋದು, ಅದನ್ನೆಲ್ಲ ಮಾಡ್ಕೊಂಡ್ರೆ ಗ್ರೋತ್ ಅನ್ನ Habit ಲೈಫ್ ಆಗಿ ತಗೊಂಡ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ. Then ಬರೋಣ, ಇದು one formula. This is called Japanese Kaizen formula ಅಂತ ಕರಿತೀವಿ. Kaizen formula, one percent improvement a day ಅಂತ. ಬಹಳ ಇಂಪ್ರೂವ್ ಆಗಕ್ ಹೋಗ್ಬೇಡ್ರಿ, just one percent. How it one percent improvement?
ಇದು ರಿಯಲ್ ಸ್ಟೋರಿನೇ ಇದು. ಮತ್ತೆ ನಮ್ಮ ನಿಮ್ಮ ಕಾಲ ನೀವೆಲ್ಲ ಹುಟ್ಟ ಮೇಲೆ ನಡೆದ ಒಂದ್ ಸ್ಟೋರಿಯನ್ನ ಹೇಳ್ತೀನಿ ನಿಮಗೆ. ಅಂದ್ರೆ ಕೈಜನ್ is world, Japan ಕಲ್ಚರಲ್ಲೇ ಕೈಜನ್ ಇದೆ, ಅದಕ್ಕೆ ಜಪಾನ್ ಹಂಗಿರೋದು. You can't imagine, ಜಗತ್ತಿನ ಮೂರನೇ ಶ್ರೀಮಂತ ರಾಷ್ಟ್ರ Japan. America first, China second, third place ಅಲ್ಲಿ ರಿಚ್ ಅಲ್ಲಿ ಇರೋದು ಜಪಾನ್, ಮೂರನೇ ಪ್ಲೇಸ್ ಅಲ್ಲಿ. ಪಾಪ್ಯುಲೇಷನ್ ಎಷ್ಟು? ಹನ್ನೆರಡು ಕೋಟಿ. ಜಾಗ್ರಫಿ ಎಷ್ಟು? ಕರ್ನಾಟಕದಷ್ಟು ಭೂ ವಿಸ್ತೀರ್ಣ ಇದೆ. ಕರ್ನಾಟಕದಷ್ಟು ಭೂಮಿ, ಹನ್ನೆರಡು ಕೋಟಿ ಜನ, ಹನ್ನೆರಡು ಕೋಟಿ ಅಂದ್ರೆ ಮಹಾರಾಷ್ಟ್ರದಷ್ಟು ಜನ ಇಟ್ಕೊಂಡು ಜಗತ್ನಲ್ಲಿ ಶ್ರೀಮಂತ ಆಗಿದೆ. ಇಂಟು ಟ್ವೆಲ್, ಹನ್ನೆರಡು ಟೈಮ್, ನೂರ ನಲವತ್ನಾಲ್ಕು ಕೋಟಿ ಇಟ್ಕೊಂಡು ಜಪಾನ್ಗಿಂತ ಹದಿನೈದು ಇಪ್ಪತ್ತು ಪಟ್ಟು ದೊಡ್ಡ ದೇಶ ಇಟ್ಕೊಂಡು ನಾವಿರೋದು ನಾಲ್ಕು ಐದನೇ ಪ್ಲೇಸ್ ಅಲ್ಲಿ ಇದೀವಿ. ಮೇಲೆ ಕೆಳಗೆ ಆಗ್ತಾ ಇರತ್ತೆ ನಮ್ದು ಶ್ರೀಮಂತಿಕೆಯಲ್ಲಿ, ಅಂದ್ರೆ ಜಿ ಡಿ ಪಿ ಪ್ರಕಾರ. ಅಷ್ಟಕ್ಕೆ ಸಾಧ್ಯ ಆಗಿದ್ದು ಜಪಾನಿಯರು ಆ ಮಕ್ಕಳಿಗೆ ಒಂದನೇ ಕ್ಲಾಸಿಂದನೇ ಕಲ್ಸೋದು ಕೈಜನ್ ಫಾರ್ಮುಲಾ. ಕೈಜನ್ ಅಂತ ಅಂದ್ರೆ ಡೈಲಿ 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 ಸ್ವಲ್ಪ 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 ಇಂಪ್ರೂವ್ ಆಗು ಅಂತ ಹೇಳುತ್ತದೆ.